ಸೊ ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದ್ರಿ, ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮತ್ತೆ ಸ್ಟಾರ್ಟ್ ಮಾಡೋಣಂತ ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಕಣಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಸೊ ಇನ್ನೊಂದೇನು ಹೇಳ್ಬೇಕಂತಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ಒಳ್ಳೆ ಡ್ರೆಸ್ ಎಲ್ಲ ಹಾಕ್ಲತ್ತನು. ಸೊ ನಿನ್ನೆ ಹಿಡಿದು ನಾನು ನೋಡತ್ತೀನಿ. ಸೊ ಒಂದಕ್ಕಿಂತ ಒಂದು ಚಲೋ ಚಲೋ ಅಂದ್ರೆ ರೇಟು ಕಮ್ಮಿ, ಒಂಥರ ಚಲೋ ಡ್ರೆಸ್ ಆಗತ್ತನು. ಒಂದು ಕಾಂಬೋ ಪ್ಯಾಕ್ ತೊಗೊಂಡಿರ್ತೀವಿ ರೀ, ಐದುನೂರು ರೂಪಾಯಿ ನಾಲ್ಕು ಐದು ಟಿ ಶರ್ಟ್ ಕೊಡತನು. ಒಳ್ಳೊಳ್ಳೆ ಟಿ ಶರ್ಟ್ ಅದ ಸಿಂಗಲ್ ಪೀಸ್ ತೊಗೊಂಡಿರ್ತಗು ಸರಿ ಸುಮಾರು ಒಂದು ಎರಡು ನೂರ ಐವತ್ತು ಮುನ್ನೂರು ರೂಪಾಯಿ ಸಿಂಗಲ್ ಪೀಸ್ ಅದಾವು. ಸೊ ಕಾಂಬೋ ಪ್ಯಾಕ್ ತೊಗೊಂಡ್ರೆ ಐದುನೂರು ರೂಪಾಯಿಗೆ ಐದು ನಾಲ್ಕು ಮೂರು ಟಿ ಶರ್ಟ್ಗಳು ಹಾಕತ್ತಾನು. ಸೊ ಯಾರ್ಯಾರಿಗೆಲ್ಲ ಇಷ್ಟ ಹೋಗಿ ಸರ್ಚ್ ಮಾಡಿ ಚೆಕ್ ಮಾಡಿ ನೋಡಿರಿ, ಇಷ್ಟ ಆದ್ರೆ ತೊಗೊಳ್ರಿ ತಿಳಿ ನಾ ಹೇಳತ್ತೀನಿ. ಸೊ ಬರ್ರಿ, ಹೊರಗಿನ ವಾತಾವರಣ ಹೆಂಗೆ ಹೆಂಗೈತೆ ಎಲ್ಲ ನೋಡ್ಕೊಂಬರೋಣಂತೆ. ಸೊ ಫೈನಲಿ ಈಗ ಏನೈತೆ, ಜಸ್ಟ್ ಇಲ್ಲಿ ನೀರು ಬಂದಿದ್ದು, ಅದಕ್ಕೆ ಗುಂಡ್ಯಾಗ ಜಳಕ ಮಾಡಿಸ್ಬೇಕಂತ ನೀರು ತೊಗೊಂಡಿವು. ಸೊ ಅದೇನು ಮಾಡಿತ್ತು, ಬೇಡ ಬೇಡ ತಿಳ್ಕಿಸಿಂದ ಎಲ್ಲ ಕಡೆ ರಾಡಿ ಒಳಗೆ ಹೋಗಿ ಜಿಗಿದಾಡಿ ಬಂತು. ಸೊ ನೋಡ್ತಿರ್ಬೋದು ಅದು ಹೆಂಗೆ ಕಾಣಿಸ್ತದೆ ತಿಳ್ಕಿಸಿಂದ. ಸೊ ಇಲ್ಲಿ ಹೊಸ ಫ್ಯಾಮಿಲಿ ಮೆಂಬರ್ ಏನೈತಿಲ್ಲ ಸಣ್ಣದ, ಅದ ಏನ ಸುಮ್ಮ ಕೂತೈತೆ ಬಿಸಿಲಿಗೆ, ಇನ್ನು ಬಿಸಿಲದು ಏನು ಬಿದ್ದಿಲ್ಲ. ಸೊ ಅದ್ರ ಸಂಬಂಧ ಸಣ್ಣಗೆ ಕೂತದ. ಸೊ ಇಲ್ಲಿ ನಮ್ಮ ಕರಾನು ಕೂತೈತಿ, ಅಂದ್ರೆ ಈಗ మేము ಹುಡುಕಾಡ್ಲತ್ತೈತಿ, ಈ ಥರ ಒಗ್ದಿದ್ವಿ ಏನಕ್ಕೆ. ಸೊ ಅದು ಸಾಲಿಲ್ಲ ಅದಕ್ಕೆ. ಸೊ ಇರಲಿ, ನಮ್ಮ ಒಂದು ಮೇವು ಅದು ತರೋದೈತಿ, ಕೆಲಸ ಭಾಳ ಅದಾವು. ಸೊ ಲೇಟ್ ಮಾಡೋದು ಬೇಡ ಪಾಪ. ಅದ್ರ ಪೂರ್ತಿಕ ಸಣ್ಣಗೆ ಜರ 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 ತಿನ್ನತೈತಿ. ಈಗ ಈಗ ಬಿಚ್ಚಿ ಕಟ್ತಿರ್ತೀವಲ್ಲ ಅವಾಗ ಅಟ್ಟ ಕಾಡ್ತೈತಿ, ಅದ್ರ ಬಳಕ ಅದು ಏನು ಕಾಡಂಗಿಲ್ಲ. ಇಲ್ಲಿ ನಮ್ಮ ಆಕಳು ನಿಂತೈತಿ ಶಾಂತ ಸರಿ, ಇನ್ನು ಮೇವು ಏನು ಹಾಕಿಲ್ಲ. ಸೊ ಇದು ಇಲ್ಲಿ ನೋಡ್ತಿರ್ಬೋದು, ಅದಕ್ಕೆ ಯಾಕೋ ತಂಡೆ ಬರುತ್ತೆ ಕಾಣಿಸುತ್ತೆ. ಸೊ ಅದ್ರ ಸಂಬಂಧ ಶಾಂತ ಸರಿ ಕೂತದ. ಸೊ ಅವ್ನ ಜರಾನು ಅಳಿಗಾಡ್ ಹೊಚ್ಚಕಟ್ಟ ಅದು ನೋಡ್ರಿ. ಇದು ಇಲ್ಲಿ ನೋಡ್ರಿ, ಇದು ಹೆಂಗೆ ಜಿಗಿದಾಡ್ಲತ್ತೈತಿ. ಇದಕ್ಕೆ ಇನ್ನೂ ದೊಡ್ಡದಿಲ್ಲ ಇದು. ಇವತ್ತಿಗೆ ಆರು ದಿನ ಏನಾಯ್ತೈತೆ ಆಯ್ತು, ಅದೇನೈತಿ ಈಗ ಒಂದು ಎರಡು ದಿನ ಆಯ್ತು ಒಟ್ಟು. ಅದಕ್ಕೆ ಅದೇನೋ ಶಾಂತ ಐತಿ. ಇದಕ್ಕೆ ಆರು ದಿನ ಅಂದ್ರೆ ನಾಲ್ಕು ದಿನ ದೊಡ್ಡದಲ್ಲ ಎಟ್ಟಾದ್ರೂ ಅದ್ರ ಸಂಬಂಧ ಸೊ ಜಿಗಿದಾಡಿ ಜಿಗಿದಾಡ್ಲತ್ತೈತಿ. ಸೊ ಇರಲಿ, ಇನ್ನು ಆಡುಗಳಿಗೆ ಈಗ ಸ್ವಲ್ಪ ಕಣಿಕೆ ಅಷ್ಟು ಹೋಗೋದಿದ್ದೆವು, ಇನ್ನೂ ಏನೂ ಹೋಗೋದಿಲ್ಲ. ಸೊ ಸೊ ಇದು ನಿಮಗೆ ಹೇಳಿದ್ನಿ ನಮ್ಮ ಮನೆ ಮುಂದೆ ಹೂವು ಅದಾವಲ್ಲ ಅಂತ ಹೇಳ್ಕಿಸಿಂದ, ಅದು ಸ್ವಲ್ಪ ಇವತ್ತು ಜಾಸ್ತಿ ಆಗ್ಯಾವು. ಸೊ ಇದಕ್ಕೆ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬೋದು. ಸೊ ಅದು ನಮ್ಮ ಚಾನಲ್ದಾಗ ಕಾಪಿರೈಟ್ ಕ್ಲೈಮ್ ಆಯ್ತದೆ, ಏನೂ ಬೇಡ. ಸೊ ಸಾವಕಾಶ ಎಲ್ಲರಿಗೆ ರೀಚ್ ಆಗೋಣ ಅಂತ ಹೇಳ್ಕಿಸಿಂದ ನಾ ವಿಚಾರ ಮಾಡಿ ಯಾವುದೇ ರೀತಿ ಹೊರಗಿನ ಸೌಂಡ್ ಆಡಿಯೋಸ ಯಾವುದೂ ಹಾಕೋದಿಲ್ಲ. ಸೊ ಓನ್ ವಾಯ್ಸಲ್ಲಿ ನಾನು ಲಾಗನ ನಾ ಅಷ್ಟು ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ. ಸೊ ಫೈನಲಿ ಈಗೇನೈತೆ, ಜಸ್ಟ್ ನೀರು ಬಂದಿದ್ದು. ಸೊ ಎಲ್ಲ ಕಡೆ ನೀರು ಅದೆಲ್ಲ ತುಂಬ್ಕೊಂಡಾಯಿತು. ಸೊ ಜಬರ್ದಸ್ತಂಗೆ ಜಬರ್ದಸ್ತ್ ನೀರು ತುಂಬಿಕೊಂಡು. ಸೊ ಇಲ್ಲಿ ನೀರೀಗ ಚೆನ್ನಾಗಿ ಸಣ್ಣಗ್ಯಾವು, ಇರಲಿ ಎಲ್ಲ ತುಂಬ್ಕೊಂಡಿದ್ದು ಕೆಲಸ ಅನ್ಕೊಂಬೋದೈತಿ. ಫೈನಲಿ ಈಗ ಜಸ್ಟ್ ನೀರು ಅನ್ಕ ಉರಿ ಹಚ್ಚಿದ್ರು ಮಮ್ಮಿ ಮುಂಜಾನೆ. ಸೊ ನೀರು ಅನ್ಕ ಜಬರ್ದಸ್ತ್ ಹಂಗೆ ಕಾದಾವು. ಈಗ ಸದ್ಯ ಫ್ರೆಶ್ ಹೋಗೋದು ಬೇಡ, ಒಂದು ಸ್ವಲ್ಪ ಲೇಟ್ ಮಾಡಿ ಮಾಡು ಅಂತೇಳಿ ಸುಮ್ಮ ಬಿಟ್ನಿ.
ಸೊ ಈಗ ಫೈನಲಿ ಇನ್ಕ ಏನು ಹೂ ತೋರಿಸಿದ್ಲ ಅದಾಯ್ತು, ಇಲ್ಲೇ ಇರ್ತಾವೆ ನೋಡ್ರಿ ಸಣ್ಣ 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 ಈಗ ಆಗತ್ತವು. ಮೊದಲ ಮೊದಲಿನ ವಿಡಿಯೋದಾಗ ಯಾರು ನೋಡ್ರಿಲ್ಲ, ಅವಾಗ ಹೂ ಭಾಳ ಇದ್ದು, ಅದ ವಿಡಿಯೋನು ಜಾಸ್ತಿ ದೊಡ್ಡದಿತ್ತು. ಸೊ ಅದು ನೀವು ನೋಡ್ತಿರ್ಬೋದು. ಸೊ ಇಲ್ಲಿ ನಮ್ಮ ಆಕಳಿಗೆ ಇನ್ನು ಇನ್ನೂವರೆಗೂ ಮೇವು ಹೋಗೋದಿಲ್ಲ ನಾವು. ಸೊ ಈಗ ಒಗಿಬೇಕು, ಇನ್ನೂ ಆಕಳನ್ನು ಹಿಂಡಿಲ್ಲ, ಆಕಳನ್ನು ಹಿಂಡಬೇಕು. ಸೊ ಇವ ಈಗ ಜರ ಸಣ್ಣಗೆ ಏನ ಇನ್ಕ ಹಿಡ್ದು ಏನು ತಿನ್ನತ್ತವಲ್ಲ ಅದ ತಿನ್ನತ್ತವು. ಸೊ ಇಲ್ಲಿ ನಮ್ಮ ಗುಂಡ ನೋಡ್ತಿರ್ಬೋದು ನೀವು, ಏನಾತಕ ಹಂಗೆ ತಿರ್ಗಾಡ್ಲತ್ತಾನವ, ಅದ್ರ ನೀರು ತೋರ್ಸಿದ್ವಲ್ಲ ಅದನ್ನು ಅದ್ರ ಸಂಬಂಧ ಹಂಗೆ ತಿರ್ಗಾಡ್ಲತ್ತಾನು. ಸೊ ಫೈನಲಿ ಈಗ ಬರ್ರಿ ಮನೆ ಒಳಗೆ ಹೋಗೋಣ. ಟೈಮ್ ಈಗ ಜಸ್ಟ್ ಒಂಬತ್ತು ಗಂಟೆ ಆಗಿ ಆಗೈತಿ. ಸೊ ಲೇಟ್ ಮಾಡೋದು ಬೇಡ, ಟೈಮ್ ಭಾಳ ಅಂದ್ರೆ ಭಾಳ ಆಲತೈತಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಮನೆಯೊಳಗೆ ಪೂಜಾನಕ ಜಬರ್ದಸ್ತ್ ಮಾಡ್ಯಾರು. ನಾ ನಿನ್ನೆ ವಿಡಿಯೋದಾಗ ಹೇಳಿ ನಿಮ್ಗೆ ಹೂವು ಅದು ಸಣ್ಣ ಸಣ್ಣ ಏರಿಸ್ತಾರೆ ಈಗ ನಾಳೆ ವಿಡಿಯೋದಾಗ ತಿಳಿಸಿದ. ಅದು ಇಲ್ಲಿ ಬೇರೆ ಕಡೆಗೆ ಹೂವು ತಂದಿದ್ದರು. ಸೊ ಅದು ಹೂವು ಏರ್ಸಾರ. ಈಗ ದೊಡ್ಡ ದೊಡ್ಡ ಹೂವು ಯಾವಾಗ ಅವು ಸಣ್ಣ ಸಣ್ಣ ಹೂವು ಆಗಿದ್ದಲ್ಲ ನಿನ್ನೆ ವಿಡಿಯೋ ನಿನ್ನೆ ಹೂವನ ಇದ್ದು ಅವು ಬಾಡಿದ್ದು ಅದ್ರ ಸಂಬಂಧ. ಸೊ ಇವ ಬೇರೆ ಕಡೆ ಹೂವು ಹಾಕ್ಯಾರ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಮೊದಲೇನು ಆರು ದಿನ ಪೈಲ ಮೊದಲು ಇತ್ತಲ್ಲ ಮರಿ, ಅದು ಮನೆ ಒಳಗೆ ಜಿಗಿದಾಡ್ಲತ್ತೈತಿ. ಸೋಫಾ ಬಡ್ಡ್ಯಾಗ ಹೋದತ್ತು ಎಲ್ಲಿ ಹೋದತ್ತು ಯಾರು ಗೊತ್ತ, ಇರೋದು ಅಟ್ಟ ಹೈಟ್ ಐತ್ಲೆ ನೋಡ್ರಿ ಅಲ್ಲಿ ಹೆಂಗೆ ಸೇರ್ತೈತಿ. ಸೊ ಇದನ್ನು ಹೊರಗೆ ಕಳ್ಸೋಣಂತ ಫಸ್ಟಿಗೆ. ಸೊ ಫೈನಲಿ ಮೊದಲಿನ ವಿಡಿಯೋದಾಗ ನನ್ನ ವಿಡಿಯೋದಾಗ ಯಾರು ನೋಡಿರಲ್ಲ ಅವ್ರಿಗೆ ಗುರ್ತಿರ್ತೈತಿ ಇದು ಹೆಂಗೆ ಫಸ್ಟ್ ಸಣ್ಣದಿತ್ತು ಈಗ ಎಷ್ಟು ದೊಡ್ಡದೈತೆ ಅಂತಂದ್ರೆ. ಸೊ ಹಿಂಗೆ ನಾವು ನೋಡಿದ್ರೆ ಇದು ಗುರ್ತಾಗಂಗಿಲ್ಲ. ಸೊ ಬರ್ರಿ ಜರ ಕ್ಯಾ ಕೈ ಮ್ಯಾಗ ಮಾಡೋಣಂತ. ಸೊ ನೀವು ನೋಡ್ತಿರ್ಬೋದು ಇದು ಈಗ ಇಷ್ಟು ಎತ್ತರ ಆಗೈತಿ. ಒಳಗೆ ನಾವು ಹೋದ್ರೆ ನಾವೇ ಕಾಣಿಸೋದ್ರಿ ಇದ್ರೊಳಗೆ, ಅಷ್ಟು ಎತ್ತಂದ್ರೆ ಅಷ್ಟು ಎತ್ತರ ಆಗೈತಿ ನಮ್ಮ ಜೋಳ ಈಗ. ಸೊ ಇದನ್ನು ಇನ್ನೂ ತೆನೆ ಹಾಕಿಲ್ಲ. ಸೊ ಈಗ ಅಷ್ಟು ಎತ್ತರ ಆಗೈತಿ, ಜಾಸ್ತಿ ಎತ್ತರ ಆಗಬಾರ್ದಿರ್ತದೆ, ಯಾಕಂದ್ರೆ ಸ್ವಲ್ಪ ಗಾಳಿದು ಬಿಡ್ತಂದ್ರೆ ತಿಕೋರಿ ಬಿದ್ದು ಬಿಡ್ತೈತಿ ಜೋಳ, ಬಿತ್ತಂದ್ರೆ ಅವಾಗ ಕಡ್ಯಾಕ ಬರಂಗಿಲ್ಲ ಮತ್ತೆ. ಸೊ ಫೈನಲಿ ಈಗ ಏನೈತಿಲ್ಲ ಸ್ವಲ್ಪ ಹೊರಗಿಂದೆಲ್ಲ ನೋಡ್ಕೊಂಡು ಬಂದೆವು. ಈಗ ಒಳಗೆ ಮನೆ ಒಳಗೆ ಏನೇನೆಲ್ಲ ನಡೀತೈತಿ ಅಂತ ಹೇಳಿಸಿಂದ ನೋಡೋಣಂತ ಬರ್ರಿ. ಲೇಟ್ ಮಾಡೋದು ಬೇಡ, ವಿಡಿಯೋನ ಕಂಟಿನ್ಯೂ ಮಾಡ್ಕೊತ ಹೋಗೋನು ಬರ್ರಿ. ಸೊ ಬರ್ರಿ ಈಗ ಮನೆಯೊಳಗೆ ಏನೇನೆಲ್ಲ ನಡೀತೈತಿ ಅಂತ ನೋಡ್ಕೊಂಬರ್ನು. ಸೊ ಈಗ ಫೈನಲಿ ಇಲ್ಲಿ ಮಮ್ಮಿ ಏನು ಮಾಡತ್ತಾರು, ಏನೋ ಮಾಡತ್ತಾರು ನೋಡೋಣಂತ ಬರ್ರಿ. ಅಯ್ಯೋ ದೇವ್ರೇ, ಉಪ್ಪಿಟ್ಟು ಗುರುವೇ ಗುರುವೇ, ಆಲ್ಮೋಸ್ಟ್ ನಿಮಗೆ ಗುರುತಿರ್ತೈತಿ ಉಪ್ಪಿಟ್ಟು ಎದಕ್ಕೆ ಎಲ್ಲರೂ ಬ್ಯಾಡ ಅಂತಾರೆ ತಿಳ್ಕಿಸಿಂದ. ಸೊ ಅದ್ರ ಬಗ್ಗೆನ ಅದ ಟಾಪಿಕ್ ತೊಗೊಂಡು ಕಿಸಿಂದ ನಾನು ಒಂದು ವಿಡಿಯೋ ಮಾಡೀನಿ, ನನ್ನ ಚಾನಲ್ದಾಗ ವಿಡಿಯೋನು ಐತಿ. ಸೊ ಯಾರು ಎಲ್ಲ ನೋಡ್ರಿ, ಇದು ವಿಡಿಯೋ ಮುಗಿದ ಬಳಕ ಹೋಗಿ ಆ ವಿಡಿಯೋ ನೋಡ್ರಿ. ಸೊ ಮತ್ತೊಮ್ಮೆ ಎಲ್ಲರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೊಡ್ತೀನಿ. ಸೊ ಇವತ್ತಿನ ಸ್ಪೆಷಲ್ ಏನೈತಿ ಅಂತ ಹೇಳಿ ನಾನು ನಿಮ್ಗೆ ಆಲ್ರೆಡಿ ಗುರ್ತಾತು. ಸೊ ಅದು ಹೆಂಗೆ ಅನಿಸುತ್ತಂದ್ರೆ ಇದು ಉಪ್ಪಿಟ್ಟು ಟಾಪಿಕ್ ತೊಗೊಂಡ್ರೆ ಆಲ್ರೆಡಿ ನನ್ನ ಚಾನಲ್ದಾಗ ಒಂದು ಉಪ್ಪಿಟ್ಟು ಟಾಪಿಕ್ದ ವಿಡಿಯೋ ಐತಿ. ಸೊ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿರಿ. ಸೊ ಮುಂಜಾನೆ ಉಪ್ಪಿಟ್ಟು, ಸಂಜೆ ಮಾಡಿ ಉಪ್ಪಿಟ್ಟು, ಮಧ್ಯಾಹ್ನ ಉಪ್ಪಿಟ್ಟು ಒನ್ ಡೇದಾಗ ಅಟ್ಟು ಮಾಡಿರ್ತೀವಿ ಕೊರಿ, ಹೊಟ್ಟೆ ಕಲ್ಲುಗತ್ಲೆ ಆಗಿ ಕೂತ್ಬಿಡ್ತೈತಿ. ಸೊ ಇರಲಿ, ಮನೆಯವ್ರು ಇರ್ತಾರಲ್ಲ, ಎಲ್ಲನೂ ಸಂಭಾಳ್ಸ್ಕೊಂಡು ಹೋಗ್ಬೇಕಾಗ್ತೈತಿ. ಒಂದು ಟೈಮ್ದಾಗ ಏನೂ ಇರೋದಿಲ್ಲ. ಸೊ ಒಂದು ಟೈಮ್ದಾಗ ಇರ್ತೈತಿ, ಅದು ಟೈಮ್ದಾಗೆ ಅದನ್ನ ಕವರ್ ಮಾಡ್ಕೋಬೇಕು. ಸೊ ಅದು ಹೆಣ್ಮಕ್ಳದ ಮನೆ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗೋದಿರತ್ತಲ್ಲ, ಸೊ ಅದೇ ರೀತಿ ವತಿಯಿಂದ ಮಾಡ್ತಿರ್ತಾರೆ. ಸೊ ತಪ್ಪಲ್ಲ, ಒಳ್ಳೇದು. ಸೊ ಬರ್ರಿ, ಲೇಟ್ ಮಾಡೋದು ಬೇಡ, ಇನ್ನು ಫ್ರೆಶ್ ಅಪ್ ಆಗಿ ಎಲ್ಲನೂ ಕೆಲಸ ಮುಗಿದವು ಆಲ್ಮೋಸ್ಟ. ಸೊ ಇನ್ನು ಮುಂದಿನ ಕೆಲಸಕ್ಕೆ ಹೋಗೋಣಂತ, ಹೊಟ್ಟೆ ಹಸದೈತಿ, ನಾಷ್ಟ ಮಾಡೋಣಂತ ಬರ್ರಿ. ಫೈನಲಿ ಈಗಂತೂ ಎಲ್ಲ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ರೆಡಿ ಆಗಿದ್ದೀವು. ಲೇಟ್ ಮಾಡೋದು ಬೇಡ, ನಾಷ್ಟ ರೆಡಿ ಆಗೈತಿ. ಸೊ ಶಿಸ್ತು ಬ್ಯಾಟಿಂಗ್ ಆಡೋಣಂತ ಬರ್ರಿ ನೀವು. ಸೊ ಫೈನಲಿ ಈಗ ಏನೈತಿಲ್ಲ, ಜಸ್ಟ್ ನೀವು ನೋಡತ್ರಿ ಎಲ್ಲ ನಾಷ್ಟ ಪೂರ್ತಿ ಕಂಪ್ಲೀಟ್ ಆಗೈತಿ. ಸೊ ಇಲ್ಲಿ ನೋಡ್ತಿರ್ಬೋದು ಎಲ್ಲನೂ ಪೂರ್ತಿ ರೆಡಿ ಆಗೈತಿ. ಸೊ ಈಗ ಶಿಸ್ತು ಬ್ಯಾಟಿಂಗ್ ಆಡೋದು ಅಷ್ಟೇ ಬಾಕಿ ಉಳ್ದೈತಿ. ಸೊ ಬರ್ರಿ ಟೇಸ್ಟ್ ನೋಡೋಣಂತ ಹೆಂಗಾಗೈತಿ. ಅದು ನಮ್ಮ ಮಮ್ಮಿ ಕೈ ರುಚಿ ಅಂದ್ರೆ ಚಲೋನಾಗಿರ್ತೈತಿ. ಸೊ ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಸೊ ಫೈನಲಿ ಈಗ ನೀವು ನೋಡ್ತಿರ್ಬೋದು ಎಲ್ಲ ಉಮ್ಕೊಳ್ಳೋದು ಅದು ಎಲ್ಲ ಮುಗೀತು. ಸೊ ಈಗ ಜಸ್ಟ್ ಪ್ಲೇಟಿಗೆ ಹಾಕ್ಕೊಂಡು ನಾಷ್ಟ ಮಾಡೋದು ಅಷ್ಟ ಅಂದ್ರೆ ಅಷ್ಟ ಬಾಕಿ ಉಳ್ದೈತಿ. ಸೊ ಇಲ್ಲಿದ ಮುಗಿಸ್ಕೊಂಡು ಜಸ್ಟ್ ಹೊರಗಡೆ ನೋಡ್ಕೊಂಬರ್ಬೇಕಂದ್ರೆ, ಸೊ ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಮನೆ ಒಳಗೆ ಟಿ ವಿ ಅನ್ಕೋ ಇಪ್ಪತ್ನಾಲ್ಕು ತಾಸು ಇಪ್ಪತ್ನಾಲ್ಕು ತಾಸು ಚಾಲು ಇರ್ತೈತಿ. ಸೊ ಅದ್ರಾಗ ಇಂಕ ಎರಡನ್ನೂ ಮಾತಿಲ್ಲ. ಮನ್ಯಾಗ ಮೇನ್ ಎಲ್ಲರೂ ಕೂಡ ನೋಡೋದು ಅಂತಂದ್ರೆ ಒಂದು ಸೀರಿಯಲ್ಗಳು ನೋಡ್ತಾರೆ ಹೆಣ್ಮಕ್ಳೆಲ್ಲರೂ ಕೂಡ್ಕಿಸಿಂದ, ಬಿಟ್ರೆ ನಾವು ನೋಡೋದಂದ್ರೆ ಬಿಗ್ ಬಾಸ್. ಇವ ರಾತ್ರಿ ಇರಲಿ ಹಗಲು ಇರಲಿ ಎಟ್ಟನೇ ಬೇಕಾದ್ರೆ ಶೋ ಇರಲಿ ನೋಡ್ಕೊತ ಕೂತ್ಬಿಡ್ತೀವಿ. ಸೊ ಫೈನಲಿ ಈಗ ಜಸ್ಟ್ ನಾಷ್ಟನಕ ರೆಡಿ ಆಯ್ತು, ಮಮ್ಮಿ ಹಚ್ಕೊಡತ್ತಾರು. ಸೊ ನಾಷ್ಟ ನೋಡೋಣ ತಿನ್ನೋಣಂತ, ಟೇಸ್ಟ್ ನೋಡೋಣಂತ. ಫೈನಲಿ ಈಗ ಜಸ್ಟ್ ಎಲ್ಲ ರೆಡಿ ಆಗೈತಿ. ಮ್ಯಾಗ ಒಂದು ಸ್ವಲ್ಪ ನಿಂಬಿಕೆ ಹಿಂಡ್ಕೊಂಡು ತಿಂದು ನೋಡೋಣ ಟೇಸ್ಟ್ ಹೆಂಗೈತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂದ್ರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿರಿ. ಸೊ ಲೇಟ್ ಮಾಡೋದು ಬೇಡ, ನಾಷ್ಟ ಮಾಡೋಣಂತ ಬರ್ರಿ. ಸೊ ಫೈನಲಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಮುಗಿದು, ಇನ್ನು ಲೇಟ್ ಮಾಡೋದು ಬೇಡ, ನಾಳೆ ವಿಡಿಯೋದಾಗ ಮತ್ತೆ ಸಿಗ್ತನು. ಸೊ ಇದೇ ರೀತಿ ನಮ್ಮ ನಿಮ್ಗೆ ನಿಮ್ಮ ನಿಮ್ಮಿಂದ ಬಯಸೋದೇನಂದ್ರೆ ನನ್ನ ಚಾನಲ್ ಮ್ಯಾಗ ಇದೇ ರೀತಿ ನಿಮ್ದು ಆಶೀರ್ವಾದ ಇರಲಿ ಅಂತ ಹೇಳ್ತಾ. ಸೊ ನಾಷ್ಟ ಗಿಷ್ಟ ಅನ್ಕ ಜಬರ್ದಸ್ತ್ ಆತು. ಸೊ ಇನ್ನು ಫೈನಲಿ ಈಗ ನಾವು ಜಸ್ಟ್ ನಮ್ಮ ಡ್ಯೂಟಿ ಕಡೆ ಹೋಗೋದು ಅಷ್ಟೇ ಬಾಕಿ ಉಳ್ದೈತಿ. ಸೊ ಬರ್ರಿ, ಲೇಟ್ ಮಾಡೋದು ಬೇಡ, ಅಲ್ಲಿವರೆಗೂ ಟೇಕ್ ಕೇರ್.